ಹಾಯ್, ಹಲೋ, ನಮಸ್ಕಾರ. Welcome to motivational channel. ನಾನು ನಿಮ್ಮ ಯಶೋಧ ಆರ್. ಮನುಷ್ಯ ಜೀವನದಲ್ಲಿ ಏನಾದರೂ ಒಂದು ದೊಡ್ಡ ಸಾಧನೆಯನ್ನು ಮಾಡಬೇಕು ಅಂತ ಅಂದರೆ ಅವನಲ್ಲಿ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಅದು ಸಾಧ್ಯ ಆಗೋದು, ಅವನು ಒಂದು ಸಕ್ಸಸ್ನ ಕಾಣೋದಕ್ಕಾಗೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಈ ಆತ್ಮವಿಶ್ವಾಸವನ್ನು ಬೆಳೆಸಲು ಪ್ರಾಯೋಗಿಕ ಸಲಹೆಗಳನ್ನು ಆ್ಯಂಡ್ ಕಾರ್ಯಸಿದ್ಧಿ ಆಗ್ತಕ್ಕಂತಹ ಸಲಹೆಗಳನ್ನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಸಲಹೆಗಳು ನಿಮ್ಮ ಗುರಿಗಳನ್ನು ಸಾಧಿಸಲು, ಪೂರೈಸಲು, ನಿಮ್ಮ ಜೀವನವನ್ನು ನಡೆಸಲು ಅಗತ್ಯವಾದಂತಹ ಆತ್ಮವಿಶ್ವಾಸವನ್ನು ಈ ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಟೋಟಲ್ ಆಗಿ ಆತ್ಮವಿಶ್ವಾಸವನ್ನು ನಮ್ಮ ಜೀವನದಲ್ಲಿ ಹೇಗೆಲ್ಲ ಬೆಳೆಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಸಕ್ಸಸ್ನ ಕಾಣಬಹುದು, ನಮ್ಮ ಸ ಆತ್ಮವಿಶ್ವಾಸ ಅಂತ ಅಂದರೆ ಏನು, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಒಂದು ಒಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿರೋದ್ರಿಂದ ಸ್ಕಿಪ್ ಮಾಡೋದ್ರಿಂದ ನಿಮಗೆ ವಿಡಿಯೋ ಅರ್ಥ ಆಗಲ್ಲ. ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಒಂದು ಆತ್ಮವಿಶ್ವಾಸ ಸಿಗಬೇಕಂದ್ರೆ ಒಂದು ಬೆಸ್ಟ್ ಸೊಲ್ಯೂಷನ್ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ತಾ, without the time waste let's go the video. ಈ ಆತ್ಮವಿಶ್ವಾಸವನ್ನು ಬೆಳೆಸೋದಕ್ಕೆ ನನ್ನ ಬೆಸ್ಟ್ ಫಸ್ಟ್ ಸಲಹೆ ಏನಂತ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ confidence, ಅಂದರೆ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಏನಂತ ಅಂದರೆ ನಮ್ಮ ಮೇಲೆ ಇರ್ತಕ್ಕಂತಹ ವಿಶ್ವಾಸವನ್ನೇ ಆತ್ಮವಿಶ್ವಾಸ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ನೆಗೆಟಿವ್ ಬರ್ದೇನೆ ಪಾಸಿಟಿವ್ ಆಗಿ ಒಂದು ಒಳ್ಳೆ ನಂಬಿಕೆಯುತವಾಗಿರಬೇಕು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಸ್ಕೂಲ್ ವೈಸಲ್ಲಿ ಹೇಳ್ತಾ ಇರ್ತೀವಿ, ನಾವು ಬೆಳೆದು ಬಂದಿರತಕ್ಕಂತಹ ಸಂಸ್ಕಾರ, ನಾವೊಂದು ನಾವು ಶಾಲೆಯಲ್ಲಿ ನಮ್ಮ ಟೀಚರ್ ಆಗಿರ್ಬೋದು, ನಿನಗೇನು ಬರಲ್ಲ, ನೀನು ಮೂರ್ಖ, ನೀನು ಓದಲ್ಲ ಅನ್ನೋ ಸಂಸ್ಕಾರದಲ್ಲಿ ಬೆಳೆದಿರ್ತೀವಿ. ಆ ಸಂಸ್ಕಾರ ನಮ್ಮಲ್ಲಿ ನಮ್ಮ ಸಬ್ಕಾನ್ಸಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಏನಂತ ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್, ನಮಗೆ ನಾನು ಓದಲ್ಲ, ನಾನು ಮುಂದೆ ಬರಲ್ಲ. ಸೊ ಅದೇ ರೀತಿ ಬೆಳೆದು ಬಂದು ನಮ್ಮ ಸಬ್ಕಾನ್ಸಿಯಸ್ ಮೈಂಡ್ ಫೀಲ್ಡ್ ಮಾಡಿ ರೆಕಾರ್ಡ್ ಮಾಡಿರುತ್ತೆ. ಸೊ ಇದರಿಂದ ಏನೇ ಆಗಿರಲಿ, ಮುಂದೆ ಹಿಂದೆ ಆಗಿದ್ದನ್ನು ಬಿಟ್ಟು ಮುಂದೆ ಆಗೋದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ನಿಮ್ಮ ಒಂದು ಒಳ್ಳೆ ರೀತಿ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಬರದೆ ಒಂದು ಒಳ್ಳೆ ಪಾಸಿಟಿವ್ ಆಗಿ ನಾನು ಏನಾದರೂ ಮಾಡಬಲ್ಲೆ, ಏನಾದರೂ ನಾನು ಕಾರ್ಯಸಿದ್ಧಿ ಮಾಡಬಲ್ಲೆ, ಅದು ನನ್ನ ಕೈಲಿ ಸಾಧ್ಯ ಆಗುತ್ತೆ ಅನ್ನೋದಾದರೆ ಅದು ಖಂಡಿತ ಸಾಧ್ಯ ಆಗುತ್ತೆ. ಇಲ್ಲಿ ಆತ್ಮವಿಶ್ವಾಸ ಮತ್ತು ದುರಹಂಕಾರ. ದುರಹಂಕಾರ ಆತ್ಮ ಫಸ್ಟ್ ಹೇಳ್ತೀನಿ. ಆತ್ಮವಿಶ್ವಾಸ ಏನಂದರೆ, ನಾನೊಂದು ಕೆಲಸಕ್ಕೆ ನಾನೊಂದು ಅಥವಾ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಕೈಲಿ ಕಾರ್ಯಸಿದ್ಧಿ ಆಗುತ್ತೆ, ಅದಕ್ಕೆ ಬೇಕಾದಂತಹ ಸಕಲ ಪ್ರಯತ್ನಗಳನ್ನು ನಾನು ಮಾಡ್ತಾಯಿದ್ದೀನಿ, ಅದು ನನ್ನ ಆತ್ಮವಿಶ್ವಾಸ, ನನಗೆ ನಂಬಿಕೆ ಇದೆ, ಇದು ಆತ್ಮವಿಶ್ವಾಸ. ದುರಹಂಕಾರದವರು ನಾನು ಅಷ್ಟೆಲ್ಲ ದುಡ್ಡೈತೆ ನನ್ನ ಹತ್ರ, ನಾನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ಯಾರ ಕೈಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನನ್ನ ಹತ್ರ ಅಷ್ಟು ದುಡ್ಡಿದೆ, ನನ್ನ ಹತ್ರ ಅಷ್ಟು ವಿದ್ಯೆ ಇದೆ, ಇದು ದುರಹಂಕಾರ. ಇಲ್ಲಿ ಅಹಂಕಾರ ಇರಬೇಕು, ದುರಹಂಕಾರ ಇರಬಾರ್ದು ಅಂತ ಹೇಳ್ತಾರೆ. ಇವತ್ತಿನ ಕಲಿಗಾಲದಲ್ಲಿ, ಕಲಿಯುಗದಲ್ಲಿ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ನಿಮ್ಮಂಥ ಅಂದರೆ ನಾನು ಕಲ್ತಿರ್ತಕ್ಕಂತಹದನ್ನು ಮತ್ತೊಬ್ಬರಿಗೆ ಕಲೆ ಹೇಳ್ಕೊಟ್ರೆ ಅವರು ಕಲಿ ಮುಂದೆ ಬೆಳೆದು ಬಿಡ್ತಾರೆ, ಅದು ನನ್ನಲ್ಲೇ ಇರಲಿ ಅಂಥವರ ಜನರಲ್ಲಿ ಟೆಕ್ನಾಲಜಿ ಮುಂದುವರೆದಿದೆ. ಆ ಟೆಕ್ನಾಲಜಿ ಮುಖಾಂತರ ಆತ್ಮವಿಶ್ವಾಸದಿಂದ ಅವರು ಮಾಡ್ತಕ್ಕಂತಹ ಕಾರ್ಯ ಕೆಲಸಗಳಲ್ಲಿ ಮುಂದೋಗ್ತಾರೆ. ಆ ಗುರಿಗಳನ್ನು ಸಾಧಿಸಲು ನಿಮ್ಮ ಆತ್ಮವಿಶ್ವಾಸ ಫಸ್ಟ್ ನಿಮಗೆ ಪ್ರಿಫರೆನ್ಸ್ ಕೊಡುತ್ತೆ. ಯಾಕಂದರೆ ನಾನು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಇರಬೇಕು. ನಾನು ಮಾಡ್ತೀನಿ, ಅದನ್ನು ಮಾಡಿ ತೀರಿಸ್ತೀನಿ, ಅದು ನನ್ನಲ್ಲಿ ಒಂದು ಆತ್ಮವಿಶ್ವಾಸ, ಒಂದು ನಂಬಿಕೆ ಇತ್ತು ಅಂದರೆ ನನ್ನ ಗುರಿಯನ್ನು ತಲುಪೋದಕ್ಕೆ ಇನ್ನೂ ಈಸಿ ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಸಲಹೆ ಏನಂತ ಅಂದರೆ, ಆತ್ಮ ಜಾಗೃತಿಯ ಮೂಲಕ ನಿಮ್ಮ ಆತ್ಮವಿಶ್ವಾಸವನ್ನು ಬೆಳೆಸ್ತಕ್ಕಂಥದ್ದು. ಅಂತ ಅಂದರೆ ನಿಮ್ಮ ಸಾಮರ್ಥ್ಯ, ನಿಮ್ಮ ದೌರ್ಬಲ್ಯಗಳನ್ನು ಗುರುತಿಸಿ. ಅಂದರೆ ನಿಮ್ಮ ಮನಸ್ಸಿನ ಬಾಗಿಲನ್ನು ತೆರೆಯಿರಿ, ನಿಮ್ಮ ಸಾಮರ್ಥ್ಯಗಳನ್ನು ಗುರುತಿಸಿ, ನಿಮ್ಮಲ್ಲಿ ಏನೇನು ಇದೆ ಅದನ್ನು ಗುರುತಿಸಿ, ನಿಮ್ಮಲ್ಲಿ ವಿಶಿಷ್ಟವಾದಂತಹ ಗುಣಗಳನ್ನು ಗುರುತಿಸಿ. ಪ್ರತಿದಿನ ಒಂದು ಕೆಲವೊಂದಷ್ಟು ವಿಶಿಷ್ಟ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ. ಬೆಳಿಗ್ಗೆ ಬೇಗ ಎದ್ದು ಒಂದು ಒಳ್ಳೆ ಮೆಡಿಟೇಷನ್ ಆಗಿರ್ಬೋದು, ಒಂದೊಳ್ಳೆ ಯೋಗ ಆಗಿರ್ಬೋದು, ಒಂದೊಳ್ಳೆ ಎಕ್ಸಸೈಸ್ ಆಗಿರ್ಬೋದು, ಇಂತಹಗಳಲ್ಲಿ ತೊಡಗಿಸ್ಕೊಳ್ಳಿ. ನಿಮಗೆ ದೇವ್ರು ಕೊಟ್ಟಿರ್ತಕ್ಕಂತಹ ಜೀವನದ ಬಗ್ಗೆ, ವಿಶಿಷ್ಟತೆ ಬಗ್ಗೆ ಪ್ರತಿನಿತ್ಯ ಅದೊಂದು ಚಾರ್ಟ್ ಮುಖಾಂತರ ನೀವು ಬರೀರಿ. ಭಗವಂತ ನನಗೆ ಇಷ್ಟೊಂದು ಕೊ ವಿಷಯಗಳನ್ನ ಕೊಟ್ಟಿದ್ಯಾ, ಇಷ್ಟೆಲ್ಲ ಆರೋಗ್ಯವನ್ನು ಕೊಟ್ಟಿದ್ಯಾ, ಇಷ್ಟೆಲ್ಲ ಸಂಬಂಧಗಳನ್ನ ಕೊಟ್ಟಿದ್ಯಾ, ಇಷ್ಟೆಲ್ಲ ಸಾಮರ್ಥ್ಯವನ್ನು ಕೊಟ್ಟಿರೋದಕ್ಕೆ ನಿನಗೆ ಒಂದು thanks ಅಂತ ಹೇಳಿ ಈ ಥರದ್ದು ಒಂದು ಚಟುವಟಿಕೆಗಳನ್ನ, ಈ ಥರದ್ದೊಂದು ರೂಢಿ ಮಾಡ್ಕೊಳ್ಳಿ. ನೀವು ಅಯ್ಯೋ ಇಂಥದ್ದೊಂದನ್ನು ಅಭ್ಯಾಸ ಮಾಡಿಕೊಂಡಾಗ ನಿಮ್ಮಲ್ಲಿ ಒಂದು ಪಾಸಿಟಿವ್ನೆಸ್ ಅನ್ನೋದು ಬರುತ್ತೆ, ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಅನ್ನೋದು ಬರುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ, ಬೇರೆಯವರನ್ನು ಪ್ರೀತಿಸಿ ಹತಾಶೆಗೊಳಗಾಗೋದ್ರ ಬದಲು ನಿಮ್ಮನ್ನು ನೀವು ಹೆಮ್ಮೆ ಪಡಿ. ಯಾಕಂದರೆ ನಿಮ್ಮಂತಹ ಜೀವನ ಬೇಕು ಅಂತ ಎಷ್ಟೋ ಜೀವಗಳು ಹಾತೊರಿತವೆ ಇದ್ದಾವೆ. ಎಷ್ಟೋ ಜೀವಗಳಿಗೆ ಆರೋಗ್ಯ ಇಲ್ಲ, ಎಷ್ಟೋ ಜೀವಗಳಿಗೆ ಕಣ್ಣುಗಳಿಲ್ಲ, ಎಷ್ಟೋ ಜೀವಗಳಿಗೆ ಅನ್ನ ಇಲ್ಲ. ಇಂಥ ಜೀವನಕ್ಕೆ ಎಷ್ಟೋ ಜೀವಗಳು ಕಾತೊರಿತಾ ಇರುತ್ತೆ. ಇಂಥ ಜೀವನವನ್ನು ನನಗೆ ಕೊಟ್ಟಿದ್ದಕ್ಕೆ ತುಂಬು ಹೃದಯದ thanks ದೇವರೇ ಅಂತ ದೇವರಿಗೆ ಒಂದು ದ ಕೃತಜ್ಞತೆಯನ್ನು ಹೇಳಿ. ನಿಮ್ಮ ಜೀವನದಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಪಡಿ. ಇಂಥದ್ದೊಂದು ಒಳ್ಳೆಯ ಜೀವನದಲ್ಲಿ, ನಿಮ್ಮ ದೈನಂದಿನ ಜೀವನದಲ್ಲಿ ಇಂಥವನ್ನೆಲ್ಲ ಅಳವಡಿಸ್ಕೊಂಡಾಗ ನಿಮ್ಮಲ್ಲಿ ನಿಮಗೆ ವಿಶ್ವಾಸ ಬರೋದಕ್ಕೆ ಶುರುವಾಗುತ್ತೆ, ನಿಮ್ಮಲ್ಲಿ ನಿಮಗೆ ಒಂದು ಹೆಮ್ಮೆ ಆಗೋದಕ್ಕೆ ಶುರುವಾಗುತ್ತೆ, ನಿಮ್ಮಲ್ಲಿ ಬೇರೆಯವರಿಗೆ ನಿಮ್ಮನ್ನು ಹೋಲಿಸ್ಕೊಂಡಾಗ ನೀವು ಬೆಟರ್ then ಅಂತ ನಿಮಗನ್ಸುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು ಗೌರವಿಸಿ, ನಿಮ್ಮ ವಾಸ್ತವಿಕ ನಿರೀಕ್ಷೆಗಳನ್ನು ಅಲ್ಲಿ ಹೊಂದಿಸಿ, ನಿಮ್ಮ ದೃಶ್ಯೀಕರಣ ಮಾಡಿ. ನನ್ನ ಜೀವನದಲ್ಲಿ ಹೀಗಾಗಬೇಕು, ಈ ಥರ ನಾನು ಮಾಡಬೇಕು ಅನ್ನೋದು ಪಾಸಿಟಿವ್ನೆಸ್ ನಿಮ್ಮಲ್ಲಿ ಬರಲಿ. ನೆಕ್ಸ್ಟ್ ಥರ್ಡ್ ಒನ್ ಸಲಹೆ ಏನಂತ ಅಂದರೆ, ಈ ನಕಾರಾತ್ಮಕ ಯೋಚನೆಗಳೊಂದಿಗೆ ಮತ್ತೆ ನಿಮ್ಮ ಜ್ಞಾನವನ್ನು, ನಿಮ್ಮ ಸಕಾರಾತ್ಮಕ ಯೋಚನೆಗಳನ್ನು ಚರ್ಚಿಸಿ. ಅಂತ ಅಂದರೆ ನಿಮ್ಮ ಸಕಾರಾತ್ಮಕ, ನಿನಗೆ ನಿನಗೆ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಅಂದರೆ ಅಲ್ಲಿ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಡಿ. ಖಂಡಿತ ಅವಾಯ್ಡ್ ಮಾಡೋದ್ರಿಂದ ನಿಮಗೆ ಅದರಲ್ಲಿ ಏನೂ ಸಿಗಲ್ಲ.
ಒಬ್ಬ ಮನುಷ್ಯನ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಬರೋದು ಸಹಜ. ಆ ನೆಗೆಟಿವ್ ಥಾಟ್ಸ್ಗಳ ಮುಂದೆ ಚರ್ಚೆ ಮಾಡಿ, ನಿಮ್ಮ ಸ್ವಯ ಚರ್ಚೆ ಮಾಡಿ, ಆ ನಕಾರಾತ್ಮಕ ಚರ್ಚೆಗಳಿಂದ ಹೊರಬಂದು ಒಂದು ಸವಾಲಾಗಿ ನಾನು ಇದನ್ನು ಮಾಡಬಲ್ಲೆ. ಫಾರ್ ಎಕ್ಸಾಂಪಲ್, ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಆ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ನನಗೆ ಅನ್ನೋದಕ್ಕೋಸ್ಕರ ನೆಗೆಟಿವ್ ಥಾಟ್ಸ್ ಹಲವಾರು ಬರುತ್ತೆ. ಆ ಹಲವಾರು ಬಂದಾಗ ಅದ್ರ ಜೊತೆ ಚರ್ಚೆ ಮಾಡಿ ನಿಮ್ಮಲ್ಲೇ ನೀವು ಒಂದು ಆತ್ಮವಿಶ್ವಾಸವನ್ನು ಸೃಷ್ಟಿ ಮಾಡ್ಕೊಳ್ಳಿ. ಸ್ವಯಂ ಸಹಾನುಭೂತಿ, ಸಕಾರಾತ್ಮಕ ದೃಢೀಕರಣವನ್ನು ಮಾಡಿ. ಇಲ್ಲಿ ನಿಮಗೆ ಸಹಾನುಭೂತಿ ಅನ್ನೋದು ಇರಬೇಕು. ನಿಮ್ಮಲ್ಲಿ ಸಕಾರಾತ್ಮಕ ಯೋಚನೆಗಳನ್ನು ಅದು ನಕಾರಾತ್ಮಕ ಚಿಂತನೆಗಳೊಂದಿಗೆ ಹೊಂದಿಸಿ, ಮರು ಹೊಂದಿಸಿ, ಅದನ್ನು ಚರ್ಚೆ ಮಾಡಿ. ಅದರಿಂದ ಒಂದು ಒಳ್ಳೆ ಪಾಸಿಟಿವೇ ನಿಮಗೆ ನೆಕ್ಸ್ಟ್ ಉತ್ತರ ಬರುತ್ತೆ. ಇದರೆಲ್ಲ ಜೊತೆಗೂ ಕೂಡ ನಿಮ್ಮ ಸಾಧನೆ, ನಿಮ್ಮ ಪ್ರಗತಿ ಕಡೆ ಕೇಂದ್ರೀಕರಿಸಿ. ಎಂಥದ್ದೇ ಪರಿಸ್ಥಿತಿ ಬಂದರೂ ಕೂಡ ಒಂದು ದಿನ ನಾನು ಇವತ್ತು ಮಾಡಿದಂತಹ ಕೆಲಸ ನೆಕ್ಸ್ಟ್ ಡೇ ನನಗೆ ಸೋಮಾರಿತನ ಬರಬಾರ್ದು. ಆ ನಿಮ್ಮ ಸಾಧನೆ ಪ್ರಗತಿಗಾಗೆ ಪ್ರತಿದಿನ ಹಂಬಲಿಸ್ತಾ ಇರಿ, ಅದ್ರ ಕಡೆ ಕೇಂದ್ರೀಕರಿಸ್ತಾ ಇರಿ, ಖಂಡಿತವಾಗಿಯೂ ಕೂಡ ಸಕ್ಸಸ್ ಆಗುತ್ತೆ, ಆತ್ಮವಿಶ್ವಾಸ ಬೆಳೆಯುತ್ತೆ. ನೆಕ್ಸ್ಟ್ ಫೋರ್ತ್ ಒಂದು ಸಲಹೆ ಏನಂತ ಅಂದರೆ, ಕ್ರಮ ತೆಗೆದುಕೊಳ್ಳಿ. ನಿಮ್ಮ confidence ಜೊತೆ ಯಾವಾಗಲೂ ಕೂಡ ಕೇಂದ್ರೀಕೃತವಾಗಿರಿ. ಅಂದರೆ ಸಣ್ಣದಾಗಿ ಪ್ರಾರಂಭಿಸಿ ಸ್ನೇಹಿತರೆ. ಇಲ್ಲಿ ಜೀವನದಲ್ಲಿ ಯಾರಿಗೆ ಯಾರೂ ಆಗಲ್ಲ. ನಿಮ್ಮ ಪ್ರಯತ್ನ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಅದರಿಂದ ಚಿಕ್ಕದಾಗಿ ಪ್ರಾರಂಭಿಸಿದರೆ ನಿಮಗೆ ಅನುಭವಗಳು ದೊರೆಯುತ್ತೆ. ತಪ್ಪುಗಳು ತಪ್ಪುಗಳನ್ನ ಮಾಡೋದಕ್ಕೆ ಹೆದರಬೇಡಿ. ಯಾಕಂದರೆ ಆ ತಪ್ಪುಗಳಲ್ಲಿ ಆದಂತಹ ಅನುಭವ ಇದೆಯಲ್ಲ, ಆ ಅನುಭವ ನಿಮ್ಮ ಯಶಸ್ಸಿಗೆ ಒಂದು ಪ್ರೇರೇಪಿಸುತ್ತೆ, ನಿಮ್ಮ ವ್ಯಕ್ತಿತ್ವನ ಅಲ್ಲಿ ತೋರಿಸುತ್ತೆ. ಹಿಂಜರಿಬೇಡಿ, ಯಾರಿಗೂ ಹೆದರಬೇಡಿ, ಚಿಕ್ಕದಾಗೆ ಪ್ರಾರಂಭಿಸಿ. ಒಂದು ಒಳ್ಳೆ ಸಾಧನೆಯತ್ತ ನೀವು ದೊಡ್ಡ ಮೈಲಿಗಲ್ಲನ್ನೇ ಅವಾಗ ಹೊಡಿಬಹುದು. ನಿಮಗೆ ಸವಾಲು ಸ್ಫೂರ್ತಿ ನೀಡ್ತಕ್ಕಂತಹ ಕೆಲಸದಲ್ಲಿ ತೊಡಗಿಸಿ ಸ್ನೇಹಿತರೆ. ಚಿಕ್ಕದಾಗೆ ಪ್ರಾರಂಭಿಸಿ, ನಿಮ್ಗೆ ಇಷ್ಟ ಆಗ್ತಕ್ಕಂತಹ ಕೆಲಸವನ್ನು ಮಾಡಿ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವನಿಗೆ ಅವನದ್ದೇ ಆದ ಒಂದು ಗುರಿನಲ್ಲಿ ಇಷ್ಟ ಅನ್ನೋದು ಇರುತ್ತೆ. ಆ ಇಷ್ಟದಲ್ಲಿ ಫಸ್ಟ್ ಕೈ ಹಾಕಿ ನಿಮ್ಮ ಕೆಲಸವನ್ನು. ಆವಾಗ ನಿಮ್ಮ ಸಕ್ಸಸ್ ನಿಮ್ಮದಾಗುತ್ತೆ. ನಿಮ್ಮ ಪ್ರಯತ್ನ ಸತತವಾಗಿರಲಿ. ನೆಕ್ಸ್ಟ್ ಲಾಸ್ಟ್ ಫಿಫ್ತ್ ಸಲಹೆ ಏನಂತ ಅಂದರೆ, ಆತ್ಮವಿಶ್ವಾಸ ಅನ್ನೋದು ಒಂದು ಪ್ರಯಾಣ. ನಿಮ್ಮ ಕಲಿಕೆ ನಿಮ್ಮ ಬೆಳವಣಿಗೆಯನ್ನು ಶಕ್ತಿ ಮಾಡ್ತಕ್ಕಂಥದ್ದು. ಅಂದರೆ ನಿಮ್ಮ ಈ ಸ್ವಯಂ ಬೆಳವಣಿಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಸತತ ಪ್ರಯತ್ನ ಇರಲಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ನಿಮ್ಮ ಕೆಟ್ಟ ಜನರಿಂದ ಅವಾಯ್ಡ್ ಆಗಿರಿ. ಕೆಟ್ಟ ಜನರು ಅಂತ ಅಂದರೆ ನಿಮ್ಮ ಬಗ್ಗೆ ನೆಗೆಟಿವ್ ಮಾಡ್ತಕ್ಕಂಥವ್ರು, ನಿಮ್ಮ ಮಾಡ್ತಾ ನೀವು ಮಾಡೋದು ಕೆಲಸ ಸಕ್ಸಸ್ ಆಗುತ್ತಾ ಅನ್ನೋ ಜನರ ಹಿಂದೆ ಹಿಂದೆ ಇರಿ ಸ್ನೇಹಿತರೆ. ಈ ಇಂಟರ್ನ್ಯಾಷನಲ್ ಮೋಟಿವೇಶನ್ ಸ್ಪೀಕರ್ ಜಿವ್ ಲೇರಾ ಏನು ಹೇಳಿದ್ದಾರೆ ಅಂತ ಅಂದರೆ, ಈ ಮನುಷ್ಯನ ಚರಿತ್ರೆ ಯಾರಿಂದ ಏನನ್ನ ಎಕ್ಸ್ ನಿರೀಕ್ಷೆ ಮಾಡ್ತಾ ಇರ್ತಾರೋ ಅದರಿಂದ ಕೂಡ ಆಗಲ್ಲ, ಯಾರಿಂದ ನಿರೀಕ್ಷಣೆ ನಿರೀಕ್ಷಣೆ ಮಾಡಲ್ಲ ಅಂಥದ್ರಿಂದನೂ ಕೂಡ ಅವಲಂಬಿತ ಆಗಿರುತ್ತೆ ಅನ್ನೋದನ್ನು ಈ ಮೋಟಿವೇಶನ್ ಸ್ಪೀಕರ್ ಹೇಳಿದ್ದಾರೆ. ಹಾಗೆ ನಿಮ್ಮ ಮೈಂಡ್ ಏನನ್ನು ತಗೊಳ್ತೋ ಅದನ್ನೇ ಫೀಲ್ಡ್ ಮಾಡ್ತಾ ಹೋಗುತ್ತೆ. ಇಂಥ ಜನರುಗಳಿಂದ ದೂರ ಇರಿ ಸ್ನೇಹಿತರೆ. ಸೊ ಹಾಗಾದರೆ ನನಗೆ ಒಳ್ಳೆಯವ್ರು ಎಲ್ಲಿ ಸಿಗ್ ನೀವು ಕೇಳ್ಬೋದು, ಮೇಡಮ್ ಒಳ್ಳೆಯವ್ರು ಎಲ್ಲಿ ಸಿಗ್ತಾರೆ ಅಂತ. ಬೇಡ ಗುರು, ನಾನು ನಿಮಗೆ ಒಂದೇ ಒಂದು ಮಾತು ಹೇಳ್ತೀನಿ ಅಂತ, ಇಂತಿಂಥ ಒಳ್ಳೆ ಕಂಟೆಂಟ್ನ ನೋಡಿ, ಒಳ್ಳೊಳ್ಳೆ ಬುಕ್ಸ್ನ ಓದಿ, ಇದು ಕೊನೆವರೆಗೂ ನಿಮ್ಮ ಜೊತೆ ಇರುತ್ತೆ ಅಲ್ವಾ, ನಿಮ್ಮ ಸಕ್ಸಸ್ನ ಹಿಡಿಯುತ್ತೆ ಅಲ್ವಾ. ಸೊ ಹಾಗಾಗಿ ನಿಮ್ಮ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸ್ತಕ್ಕಂತಹ ಒಂದು ಸಲಹೆ ಇದು. ಸ್ವಯಂ ಕಾಳಜಿಯನ್ನು ಮಾಡಿ, ನಿಮ್ಮ ಯೋಗಕ್ಷೇಮ, ನಿಮ್ಮ ಮಾನಸಿಕ ದೈಹಿಕ ಆರೋಗ್ಯ ಕ್ಷೇಮದ ಕಡೆ ಗಮನ ಕೊಡಿ. ಬೆಳಿಗ್ಗೆ ಎದ್ದು ನಿಮ್ಮಂತಹ ಒಂದು ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಕಲಿಕೆಗಳಲ್ಲಿ, ನಿಮ್ಮ ಬೆಳವಣಿಗೆಗಳಲ್ಲಿ, ನೀವು ಮಾಡ್ತಕ್ಕಂಥ ಕೆಲಸ ಸಕ್ಸಸ್ನಲ್ಲಿ ನಿರಂತರವಾದ ಒಂದು ಅಭ್ಯಾಸ ಇರಲಿ. ಸೊ ಈ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಏನು ಹೇಳಿದಾನೆ ಅಂದರೆ, ಈಶ್ವರ ಭೂತಾನ ಅಂದರೆ ಪ್ರತಿಯೊಬ್ಬರಲ್ಲೂ ಕೂಡ ಈಶ್ವರ ಅನ್ನೋದು ಇರ್ತಾನೆ. ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದ ಅವರದ್ದೇ ಒಂದು ರೀತಿ ನೀತಿ ಇರುತ್ತೆ, ಅವರದ್ದೇ ಆದ ಒಂದು Self confidence ಇರುತ್ತೆ. ಯಾವುದೇ ರೀತಿ ಒಂದು ನೆ ನೆಗೆಟಿವ್ ಯೋಚನೆಗೆ ಅದನ್ನು ಸ್ವೀಕರಿಸಿ ಅದ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ಒಳ್ಳೆ ಥಾಟ್ನ ಅನುಭವಿಸಿ ಅಂತ ಹೇಳ್ತಾ, I hope ನಿಮಗೆ ಇದಷ್ಟು ಆತ್ಮವಿಶ್ವಾಸ ತುಂಬೋದಕ್ಕೆ ಎಷ್ಟು ಸಲಹೆಗಳು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸದೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.